ನೀ ಎಷ್ಟು ಮಂದಿ ಲವರ್? ಹೆಸರಿಂದ ಅವ್ರದ್ದು?
ಪ್ರಿಯಾ.
10ಕ್ಕೆ ಬಂದಿರಿದ್ದೇವೆ, ನೀವು ಯಾರೇ ಕರ್ಕೊಂಡು ಹೋಗ್ತೀನಿ. ಇವಾಗ 8 ಆಗ್ಲತ್ತಿನ. ನಾ ಹೆಂಗೆ ಮಾಡ್ರಿ ಸತ್ಯ ಹೆಂಗೆ ಬರ್ತಾನೆ ನೋಡ್ರಿ. ಕಾರ್ ಹಣ್ಣು ನೀ ತಂದು ಕೊಡ್ಬೇಕು, ಜ್ಯೂಸ್ ನೀ ತಂದು ಕೊಡ್ಬೇಕು, ನಾವು ತಂದಿದ್ದೆ ನೀ ಕುಡಿಬೇಕು.
ಸುಸ್ವಾಗತ my dear friends.
Friends, friends.
ನೋಡ್ರಿ, ಗಾಡಿ ರಿಪೇರಿ ಮಾಡ್ಲಕ್ ಹೋಗ್ಲತ್ತೀವ್ರಿ.
ಯಾವ ಗಾಡಿ? ಗಾಡಿಗೆ ಏನಾಗ್ಯದ ಸಾತ್ವಿಕ್?
ಗಾಡಿಗೆ ಸ್ವಲ್ಪ AC ಹೋಗ್ಯದ, ಮತ್ತ ಟೇಪ್ ಹೋಗ್ಯದ.
ಮತ್ತೇನ್ ಹೋಗ್ಯದ? ಟೈರ್ ಹೋಗ್ಯದ.
AC ಹೋಗ್ಯದ.
ಟೈರ್ ಕರೆಕ್ಟ್ ಅಲ್ಲ, ಬಟ್ ಟೈರ್ ಸ್ವಲ್ಪ ಶೇಕ್ ಆಗ್ಲತ್ತಾವ. ನಿನ್ನ ಗುಲ್ಬರ್ಗ ಬಂದಿದ್ದಲ್ಲ, ಅಲ್ಲೇ ಮಾಡಿಸ್ಕೋಬೇಕಂತ ಸಾತ್ವಿಕ್ ನಾ ನಿಮ್ಮಲ್ಲೇ.
ಮಾಡಿಸ್ಕೋಬೇಕು.
ಬಟ್ ನೀವು ಫೋನ್ ಹಚ್ಚಿರಲ್ಲ, ಅರ್ಜೆಂಟ್ ಬಾ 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 ಅಂತ. ನಿಮ್ಮ ಸಲ ಜಲ್ದಿ ಬಾ ನಾ.
ಮಾಡಿಸ್ಕೋದಿತ್ತು, ನಾವು ನಿಂದಿರ್ತಿದ್ದೆವು.
ನಮ್ಮ ಸಾತ್ವಿಕ್ನ ವಿಡಿಯೋ ಲಾಸ್ಟ್ ಟೈಮ್ ಬಿಟ್ಟಾಗ್ರಿ, ಇನ್ಸ್ಟಾಗ್ರಾಮ್ದಾಗ 1 ಮಿಲಿಯನ್ ರೀಚ್ ಆಗ್ಯದ. ಹಂಗೆ ಯೂಟ್ಯೂಬ್ನಾನು ಕರೆಕ್ಟಾಗಿ ಬಂದು ರೆಸ್ಪಾನ್ಸ್ ರೀ. ಒಂದು ಊರಿಗೆ ಬಂದ.
ನಾವು ನೀನು ಬಂದೀವ್ರಿ.
ಎದಕ್ ಬಂದಿರ್ರಿ? ಅವ್ರಿಗೆ ಹೇಳೆಲ್ಲ.
ನಮ್ ದೊಡ್ಡಮ್ಮ ಆರಾಮಿಲ್ರಿ, ಅದಕ್ಕೆ ಮಾತಾಡ್ಸ್ಲಾಕ್ ಬಂದಿದ್ದೇವ್ ಅನ್ರಿ ಅವ.
ಯಾವನ?
ಕಳ್ಳೂರ ನೋಡ್ರಿ ಅವ.
ಅವ್ನ ಸೊಳೆ ಮಗ.
ಏನ್ ಮಾಡತ್ತಿಲ್ಲ ಮುದುಕ?
ನನ್ನ ಲವರ್ ಹೆಸರು ಅಂದ ನಿಂದು?
ನಂದಂಕ ಪ್ರೀತಿ.
ಪ್ರೀತಿ.
ಹೆಂಗ್ ಚಲ?
ಅವ್ರಿಗೆ ಕೇಳಿ ಹೇಳ್ತಾರ. ಕಾರಿನ ಚಾಲು ಮಾಡ್ಲತ್ತೀರಿ, ಮ್ಯಾಗತ್ತಿ ಅಂತ ಕೇಳ ಕೇಳೋ.
ಕಲ್ ಒಳ ಮನುಷ್ಯ ಕೂತಾನ. ನಮ್ ಕಾರ್ ರಿಪೇರಿ ಮಾಡ್ರಿ. ಏಯ್ ರೀ, ನಮ್ ಕಾರ್ ರಿಪೇರಿ ಮಾಡ್ರಿ. ಮಾಡತ್ತಾರ.
ಮಾಡ್ಲತ್ತಾರ. ಜಸ್ಟ್ ಬಂದೇವ್ರಿ ನಮ್ಮ ಊರಲ್ಲಿ. ಆ್ಯಕ್ಚುಲಿ ನಾ ಲಾಸ್ಟ್ ಟೈಮ್ ನಮ್ಮ ಅಣ್ಣಂದು ಇಲ್ಲೇ ರಿಪೇರಿ ಮಾಡಿಸಿದೆವು ಕಾರ್. ಮತ್ತೆ ಇಲ್ಲೇ ತಂದಿದ್ದೆವು. ಅದು ಇನ್ನೂ ಒಂದು ಮ್ಯಾಗ್ವಿಲ್ ಮ್ಯಾಲಿಂದ ಅದಕ್ಕೆ ಏನಂತಾರೆ ಗೊತ್ತಿಲ್ಲ. ಇಸ್ಕೋ ಕ್ಯಾ ಬೋಲ್ತೆ? ಏ ಏ ಅಂತಾರ ಅಂತ ನೋಡ್ರಿ ಅದಕ್ಕೆ ಏ.
ಏನಂತಾರ ಅವಣ ಅದಕ್ಕ? ಏನಂತಾರ ಅವಣ ಅದಕ್ಕ? ಟೈರ್.
ನೋಡಮ್ರಿ ಏನಾಗ್ಯದ ತೋರಿಸ್ಕೊಂಡು ರಿಪೇರಿ ಮಾಡಿಸ್ಕೊಂಡು ಹೋಗಿ ಬೀದರ್ಗೆ ಹೋಗೋದು ಆ್ಯಕ್ಚುಲಿ.
ಮ್ಯಾಟಿಂಗ್ಲಾ.
ಶೇಕ್ ಆಗ್ಲತ್ತರಿ ಅದು. ತೋರಿಸಿದವ್ರಿಗೆಲ್ಲ ಅದು ಏನೇನಾಗ್ಯದ ಕೇಳಿದೆ. ಇದು ಇದು ಆಗ್ಯದ ಅಂತ ಹೇಳ್ಯಾರ. ಅದಕ್ಕೆ ಇದು ಕಾರ್ ತೊಗೊಂಡು ಹೋಗಮ್ ಬೀದರ್ಕ್. ಹೋಗಮ್ಮಿ ಬೇಡ?
ಹೋಗಮ್.
ಹೋಗಮ್ರಿ. ಜಸ್ಟ್ ಬೀದರ್ಗೆ ಹೋಗಿ ನಮ್ಗೆ AC work ಒಂದು, AC ಒಂದು ಕೆಲಸ ಮೇನ್. ಯಾಕಂದ್ರೆ ಹಾಂ, ಎಲ್ಲಿ ನಡಿದೇಬೇಕು ನಾವು?
ಬಿದರ್ಕ ಹೋಗಿ ಬರ್ತೀವ್ರಿ. ನಮ್ಮಮ್ಮ, ನಮ್ಮಮ್ಮ, ಹೋಗಿ ಬರ್ತೀವಿ.
ಎಷ್ಟು ಹಾಕಂತ ಹೇಳೋರಿ.
600.
ಏನು ಹಾಕ್ಸ್ಬಂದೇವಿ ನಾವು?
ಪೆಟ್ರೋಲ್ ಬಡಬಡ ಹೇಳ.
ಓ, ಹಾಡ ಹಾಡ ಆಟೋಮೆಟಿಕ್ ಆಗಿ ಕ್ಲಿಕ್ ಆಗ್ಲತ್ತೀರಿ. ಅದು ಆಗಲ್ಲ ಅದು ಬಿಟ್ಟಾನ ಅಲ್ಲೇ ಅವ.
ನಂಗೆ ಇಲ್ಲಿ ಟೂಲ್ ಕಿಟ್ ಹತ್ತರಿ ಒಂದು. ಸೊ ಈ ಟೂಲ್ನಾಗ ನನಗೆ ಅಷ್ಟೇ ಆಗದ್ರಿ ಇದು. ಬಟ್ ಅದು ನಮ್ಮ ಮಾಮಂದೇ ಅದ ರೀ. ಆ್ಯಕ್ಚುಲಿ ನಮ್ಮ ಮಾಮಂದು ಅಕೌಂಟಿಗೆ ದುಡ್ಡು ಕಟ್ಟಾಗ್ಲತ್ತದ. ನಾವು ನಮ್ಮ ಮಾಮ ಅಂತನ್ರಿ, ನನಗೆ ಫೋನ್ ಹಚ್ಚಲ್ಲವ, ನನಗೆ ಜೊತೆ ಏನು ಮಾತಾಡಲ್ಲ, ಹೆಂಗೆ ಲವ್ ಮಾಡ್ತಾನೇನೋ ಅಂತ ಅಂತನ್ರಿ. ಬಟ್ ಗೈಸ್, ಒಂದು ಹೆಂಗಿರ್ತಾರೆ ಅಂತಂದ್ರೆ ಎಲ್ಲರಿಗೂ ಕ್ಲೋಸ್ ಆಗಿರೋಕ್ಕೆ ಆಗಲ್ರಿ ಒಂದು ಫ್ಯಾಮಿಲಿದಾಗ. ಸೊ ಯಾರಿಗಾದ್ರೂ ಒಬ್ಬರಿಗೆ ಅಂಜಿಕೆ ಇರ್ಬೇಕ್ರಿ. ಸೊ ಅಂಜಿಕೆ ಇರ್ಬೇಕಂತ ಇಟ್ಕೊಂಡಿಲ್ಲ, ಬಟ್ ಅದು ಮೊದ್ಲು ಹಿಡ್ದು ಬೆಳೆದು ಬಂದಿರಿ ನಮ್ಮ ಮಾಮನ ಜೊತೆ. ಸೊ ನಮ್ಮ ಮಾಮನ ಜೊತೆ ನಾ ಫ್ರೀಯಾಗಿ ಜಾಸ್ತಿ ಇರಲ್ರಿ, ನಾ ಎಲ್ಲರ ಜೊತೆ ಇರ್ತೀರಿ. ಬಟ್ ನಮ್ಮ ಮಾಮ ಒಂದು ಅದು ಆ ರೀತಿ ಅಲ್ಲಿ ಹಂಗೆ ಅದ ತಿಳ್ಕೊರಿ.
ಆರಾಮಿದ್ಯಾ ಅಕ್ಕ?
ಆರಾಮಿದ್ಯಾ ಅಕ್ಕ ಅಂತ.
ಅಂಕಲ್, ಮೇಬ್ರಿ ಹಾಸ್ಪಿಟಲ್ ಎಲ್ಲ, ಮೇಬ್ರಿ ಹಾಸ್ಪಿಟಲ್.
ಮೇಗುರೆ ಕಣ್ಣಿನ ಹಾಸ್ಪಿಟಲ್. ಮೇಗುರೆ, ಮೇಗುರೆ. ಹಾ. ಇದು ಹಾಸ್ಪಿಟಲ್ ಹುಡುಕ್ಲಕ್ಕೆ ನಮಗೆ ಭಾಳ ಭಾಳ ಲೇಟ್ ಆಯ್ತು ರೀ. ನಾನು ಕರೆಕ್ಟಾಗಿ ಲೊಕೇಶನ್ ಕರ್ಕೊಂಡೇ ಬಂದಿಲ್ಲ ನಾವು. ಎಷ್ಟು ರೀಚ್ ಆದೆವು ಶ್ರೀ ಹಾಸ್ಪಿಟ್ಲ್ ಅಂತ. ಮೇಗುರೆ ಆಸ್ಪತ್ರೆ ಇಲ್ಲ ಅದ. ಯಾವ ಹಾಸ್ಪಿಟ್ಲ್ ಹೋಗ್ಬೇಕು ನಾವು? ಬಾ. ಎದಕ್ಕೆ ಬಂದಿ ಹಾಸ್ಪಿಟಲ್? ಹ್ಞೂ, ಎದಕ್ಕೆ ಬಂದಿ ಹಾಸ್ಪಿಟಲ್ ಹೇಳು.
ಜಗೋಣ ಮಾತಾಡ್ಸ್ಲಾಕ.
ಅವನಿಗೆ ಏನು ತಂದು ಕೊಡ್ಬೇಕು? ಹಣ್ಣು ನೀ ತಂದು ಕೊಡ್ಬೇಕು, ಜ್ಯೂಸ್ ನೀ ತಂದು ಕೊಡ್ಬೇಕು, ನಾವು ತಂದಿದ್ದೆ ನೀ ಕುಡಿಬೇಕು. ಹಾಂ.
ಏ ಕುಡಿರ ಕೂಸ್ ಕುಡಿ.
ದೊಡ್ಡ ಕೋಣ ಆಗ್ಲತ್ತದ ಮತ್ತು.
ಏ ಕುಡಿರ ಬಾರ. ಏ ಕುಡಿಯ ಬಿಟ್ಟ ಹಂಗೆ ಅಂತ ನಾವು ಕುಡಿ ಅಂದ್ರೆ ಕೇಳಿ.
ಜಗಳ ಕೊಡು.
ಏ ಜಗಳ ಕುಡಿಯ ಬಿಟ್ಟ ನೀ ಕುಡಿಯಮ್ಮ. ನೀ ಏ ಜಗಳ ಕುಡಿಯಲ್ಲ ಅದು ಕುಡಿ ಅವ್ರು ಕೂಸ್ ಕುಡಿಯೋಕೆ ಮಾಡ್ದೆ ಏನಿಲ್ಲ.
ಯಾವ ಕುಡಿಯಲ್ಲ ಸುಮ್ಮ.
ಏ ಕುಡಿಯಮ್ಮ, ಅದು ಇಡಿಯ ಮಾಡ್ಕೊಳಕ ಸುಮ್ಮನೆ ಕುಡಿ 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 ಕುಡಿ.
ಕುಡಿ.
ಕುಡಿಯಮ್ಮ.
ರೀ ನಮ್ಮ ಅಣ್ಣಗೆ ಅದು ಜಾಸ್ತಿ ಟೈಮ್ ಬೈ ಟೈಮ್ ಊಟ ಮಾಡಲ್ಲ ಹೋಗಿ ಸಂಬಂಧ ಎದೆ ನೀರು ತುಂಬೆ ರೀ ಲಂಗ್ಸ್ನಾಗ. ಸೊ ಅದಕ್ಕೆ ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗ್ರಿ, 2-3 ದಿವಸ ಟ್ರೀಟ್ಮೆಂಟ್ ಕೊಡ್ತೀವಿ, ಆರಾಮಾಗತ್ತ ಅಂತ ಹೇಳ್ಯಾರಂತ. ಅದ್ರ ಸಂಬಂಧ ಅಡ್ಮಿಟ್ ಆಗ್ರಿ. ಟೈಮ್ ಊಟ ಮಾಡೋದು ಇಷ್ಟೆಲ್ಲ ಪ್ರಾಬ್ಲಮ್ಸ್ ನೋಡ್ರಿ ರೈಸ್. ಚಾ ಎಲ್ಲಿ ಸಿಗೊಂಡಿಲ್ಲ ರೀ ಸರ್. ಜೈ ಹಿಂದ್. ಇದು ಚಾಲ್ ಸಿಗ್ತೀರಿ? ಡಿಕಷನ್ ಬೇಕಾಗಿತ್ತು. ಈ ಕಡೆ ಹೋಗಂತ್ರಿ, ಈ ಕಡೆ ಹೋಗಂತ್ರಿ.
ಈಗ ಡಿಕಷನ್ ಇಲ್ಲಿ ಮಾಡ್ಕೊಡ್ತಾನೆ.
ಮಾಡಲ್ಲಂತ್ರಿ ಅವ ಆನ್ ಮನ್ಸ್. ಎಷ್ಟು ದೂರ ಅಲ್ಲಿಂದ ಇಲ್ಲೇನಲ್ರಿ, ಇಲ್ಲಿಂದ ಅಷ್ಟೇ 1 ಕಿಲೋಮೀಟರ್ ದೂರ ಏನದ. ಹಾಗೆ ಚಾಯ್ ಡಿಕಾಷನ್ ಹೊಲ ಬಂದಿನಿ, ಡಿಕಾಕ್ಷನ್ ಇಲ್ಲಿ ಬಂದಿನ್ರಿ. ಅಲ್ಲಿ ಮಾಡುತ್ತೆ, ಅಲ್ಲಿ ಇತ್ತು ಒಂದು ಜೋಕನು, ಬಟ್ ಮಾಡಲ್ಲ ಅಂತಲ್ಲಿ, ಅದಕ್ಕೆ ಇಲ್ಲಿ ಬಂದಿನ್ರಿ. ಹಾಂ ಸರ್, ಬ್ಲಾಗ್ ಮಾಡ್ಲತ್ತ ಡಿಕಾಷನ್ ಮಾಡ್ಲತ್ತಾರ. ಈಗ ಮುಂಜಾನೆ 9ಕ್ಕೆ ಆರ್ಡರ್ ಕೊಟ್ಟು ಡಿಕಾಷನ್ ಮಾಡಂತ. ಇವಾಗ ಪೂರ 12 ಆಗ್ಯದ, ದಿನ ಮಾಡಲ್ಲ. ಸರಿ ಮಲ್ಲಿ, ಇನ್ನೊಂದು ಸಿಗ್ತೀರಿ?
ಕಾಫಿ.
ಹಾಂ.
ಆಲೂ ಬಾತು.
ಹಾಂ, ವಡಪಾವ್, ಆಲೂಬಾತ್, ಸೋಯಾ ಹಾಕ್ತಾರ ನೋಡ್ರಿ ಆಲೂಬಾತ್ದಾಗ. ಬರ್ತಾರ ನೋಡಿ ಸರ್ ನಿಮ್ಮಲ್ಲಿ ಯಾರು ಬೇಕಾದವ್ರು. ಇಲ್ಲಿ ಮತ್ತೊಬ್ರು ಯಾರೋ ಒಬ್ರು ನನ್ನ ಕಡೆ ಒಬ್ರು ಹೆಚ್ಚಿಗೆ ಬರ್ತಾರೆ ಯಾರು. ತಿರುಗಲ್ಲೇ ಉಂಡಿಲ್ರಿ ಇದು. ಹಾಂ, ಹೆಂಗೆ ಮಾಡ್ಬೇಕು? ಹಾಂ, ಅದು ನೋಡ್ರಿ, ಡಿಕಾಷನ್ ರೆಡಿ ಆಗ್ಲತ್ತ ಈಗ. ಸಕ್ಕರೆ ಹಾಕ್ತಾರ್ರಿ, ನೀವೇ ಹಾಕಿರಲ್ಲ ಅಂದ್ರೆ ಯಾಕೆ ಬಿಸಿ ಅವ್ರ ಪಾಪ ಅವರೆಲ್ಲ. ಜುಗಾಡ್ ಮಾಡೋಡು ಪೈಪ್ ಹಾಕ್ಯಾರ ಇದಕ್ಕೆ, ಕೈ ಸುಡ್ಬಾರ್ದು. ಎಲ್ಲ ಭೀ ನಾವೇ ಕೊಟ್ಟಂಬ್ರಿ.
ಅರ್ಧ ಕೆಳಗೆ ಬಿಡ್ಲತ್ತಿ. ಒಟ್ಟು ಹಾಕಂತ್ರಿ ನೋಡ್ರಿ, ಎಲ್ಲ ಹಾಕಿದೇವ್ರಿ ಒಳಗೀಗ. ಸರ್, ಸಕ್ರೆ ನೀವೇ ಹಾಕ್ತೀರಿ, ನಾವು ಹಾಕ್ಬೇಕು? ನಿಂಬಲ್ಲಿ ಎಷ್ಟು ಪ್ರೀತಿ ಇದೆ ಅಷ್ಟು ಸಕ್ರೆ ಹಾಕ್ರಿ. ಹೆಚ್ಚಿಗೆ ಆಗ್ಬೇಕು ನೋಡ ಪ್ರೀತಿ. ಬೇತ್ ಸಕ್ರೆ ಡಿಕಷನ್ ರೆಡಿ ಐತಿ ಈಗ. ನೀವು ಯಾರು ಸೌತ್ ಕರ್ನಾಟಕದಿದ್ರಲ್ಲ, ಅವ್ರಿಗೆ ಏನಂತಾರೆ ಅಂದ್ರೆ, ಏನಂತಾರೆ ಅಣ್ಣ? ಬ್ಲ್ಯಾಕ್ ಟೀ ಅಂತಾರೆ. ಕರ್ರಗಿರುತ್ತಲ್ಲ, ಅದಕ್ಕೆ ಬ್ಲ್ಯಾಕ್ ಟೀ. ನಮ್ಮ ಕಡೆ ಡಿಕಾಷನ್. ಇದು ಕುಡಿದ್ರೆ ಮಕ್ಕಳು ಇದ್ದಾವ್ರಿ. ಹಿಂಗ್ ಬಾವ್ಲ್ಯಾ. ಏನ್ ಕಾಸು ಸುಡ್ಲತ್ತವ? ಸುಡ್ಲತ್ತಿಲ್ಲ. ಹಸು ಆಗ್ಯಾವ ಅಂದ್ರಿ, ನೀರಡಿಕೆ ಆಗ್ಯಾವ ಅಂತ. ಅದು ನಾವು ಎಲ್ಲೋ ಸಿಗಲ್ಲ, ನಮ್ಗೆ ಬೇಕಾಗಿದ್ದು ಶಾಪ್ ಎಲ್ಲದನೂ ಇಲ್ಲ. ಇಂಥ ಕಾರ್ಗಳು ಡ್ರಿಫ್ಟ್ ಮಾಡ್ಬೇಕಂತ ಆಸೆ. ಎಲ್ಲಿ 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 ಎಲ್ಲಿದೆ ನಂಗೆ ಬೇಕಾಗಿರೋ ಶಾಪು? ಯಾಕೋ ಅನ್ಕೊಂತಿ ಸಾತ್ವಿಕ್? ಯಾಕೋ ಅನ್ಕೊಂತಿ? ಹಸು ಆಗ್ಯಾವಲ್ಲ, ಹಸು ಆಗ್ಯಾವಲ್ಲ. ನೋಡ್ರಿ, ನಮ್ಮ ಸಾತ್ವಿಕ್ ಎಷ್ಟು ಒಳ್ಳೆವನ ಅಂತಂದ್ರೆ, ನಮ್ಮ ದೊಡ್ಡವ ಊಟ ಮಾಡೋ, ಮನೆ ಪುಂಡಿ ಪಲ್ಯ ರೊಟ್ಟಿ ಅದ ಅಂತಂದ್ರೆ ಮಾಡಲ್ದೇನೆ ಹಂಗೆ ಬಂದ ನಾವ. ಯಾಕಂದ್ರೆ ಗೊತ್ತಿರೋ ಅವ್ನಿಗೆ ಎಲ್ಲಿ ಹೆಂಗೆ ಇರಬೇಕು, ಎಲ್ಲಿ ಹೆಂಗೆ ಬಿಹೇವ್ ಮಾಡ್ಬೇಕಂತ. ಅಷ್ಟು ಕಣ ಇಂಟೆಲಿಜೆಂಟ್ ಹುಡುಗ ಅವ. ಅಗವ್ ಇದ್ದವ್ರು ಮನ್ಸಲ್ಲಿ ಭಾಳ ಒಳ್ಳೆ ಹುಡುಗ್ರಿ. ಹಸು ಆಗ್ಯಾವ? ಎಷ್ಟಾಗ್ಯಾವ? ಎಷ್ಟಾಗ್ಯಾವ ಹಸು? ಎಷ್ಟಾಗ್ಯಾವ?
ಆಗಿಲ್ಲ ಹೋಟೆಲ್ ತನ.
ಇಲ್ಲಿ ಬಿ ಅದ. ಇಲ್ಲಿ ಏನದ ಇದು? ಇದೇನದ? ಅನು.
ಜಲ್ದಿ ಕೊಡ್ರಿ ಅದ್ರಾಗೆ.
ಹಾಂ, ಮಸಾಲೆ ದೋಸೆ ಸರ್. ಇದು ಚಟ್ನಿ ಹಾಕಿ ಸ್ವಲ್ಪ ನೋಡಿ ಸಾತ್ವಿಕ್. ಇದೇನೋಪ್ಪ, ಪೂರಾ 5 ಕಿಲೋ ವಜ್ಜಿದ್ದಂಗೆ ಅದ ಇದು. ನಮ್ಮ ಸಾತ್ವಿಕ್ ಮಸಾಲೆ ದೋಸೆ, ನನಗೆ ಟೊಮೆಟೊ ಬಾತ್. ನಾ ಹೆಂಗೆ ಮಾಡ್ರೆ ಸಾತ್ವಿಕ್ ಹೆಂಗೆ ಬರ್ತಾನೆ ನೋಡ್ರಿ ನೋಡ್ರ ಸಾತ್ವಿಕ್. ಹೆಂಗದ ದೋಸೆ? ಸರಿಯಾಗದ ದೋಸೆ? ಸರಿಯಾಗದನ ದೋಸೆ? ಹೆಂಗದ? ಸರಿಯಾಗದನ? ಬಾಯ್ ಹಚ್ಕೊಡಿ. ನಿಂಗೆ ಎಷ್ಟು ಜನ ಲವರ? ಮೂವರು. ಹೆಸರೇಂದವ್ರದ್ದು?
ಪ್ರಿಯಾ.
ಹಾಂ.
ಪ್ರಿಯಾಂಕಾ.
ಹಾಂ.
ಇನ್ನೊಬ್ಬಕಿಂದ ಏನೋ ಆಯ.
ನೆನಪಿಲ್ಲ ಅಂದ್ರದು.
ಪುಟ್ಟಿ. ಪ್ರಿಯಾ.
ಹಾಂ.
ಪ್ರಿಯಾಂಕಾ.
ಹಾಂ.
ಇನ್ನೊಬ್ಬಕಿಂದ ಏನೋ ಆಯ.
ನೆನಪಿಲ್ಲ ಅಂದ್ರದು.
ಪುಟ್ಟಿ.
ನಮ್ಮ ಸಾತ್ವಿಕ ಲವರ್ ಹೆಸರು ಪ್ರಿಯಾ, ಪ್ರಿಯಾಂಕಾ, ಪುಟ್ಟಿ ಅಂತ. ನನಗೆ ನೆನಪಿಲ್ಲ ಅಷ್ಟು. ನಾನು ತೊಳ್ಕೊಬಾರ್ದಿಲ್ಲ ಎಲ್ಲ.
ಗೋಣೆ ಹಗರಿಸ್ತೀವಿ ಒಂದು ಯಾವಂತ ನೋಡು.
ಏನ್ ಮಾಡ್ತಿ?
ಗೋಣೆ ಹಗರಿಸ್ತೀವಿ ಒಂದು ಯಾಕೆ ಒಬ್ಬ ಗೋಣ ಹಂಗ.
ಕಾರ್ ಇವಾಗ AC fill ಮಾಡ್ಲಕ್ಕೆ ತೊಗೊಂಡು ಬಂದೀನಿ, ರಿವರ್ಸ್ ಹೋಗ್ಲತ್ತೀನಿ. ಮತ್ತೆ ಸ್ಕ್ರ್ಯಾಚ್ ಐತ್ರಿ ಇದು. ಎಲ್ಲೇನೇನಾಗ್ಲತ್ತ ಗೊತ್ತೇ ಆಗಲ್ಲ ನೋಡಿಲ್ಲ ನಂಗೆ ಇದು.
ಆ ಗಾಡಿ ಗುದ್ದದಲ್ಲ.
ಇಲ್ಲ, ಅದು ಆ ಕಡೆ ಇತ್ತಿಲ್ಲ ಅದು ಗಾಡಿ.
ಈ ಕಡೆ ಇತ್ತು.
है ना, वो PS वो पी गया साला एक, वो पी के उधर मार के गया। ಸ್ಕ್ರ್ಯಾಚ್ ಕರ ಥೋಡಾ. ಒಬ್ಬ ಕುಡ್ದಿನಿ ರೀ ಆ್ಯಕ್ಚುಲಿ. ಇದು ಒಂದು ಜಯಂತಿ ಅದ ರೀ. ಆ ಜಯಂತಿದ ಒಳಗಿಂದು ಬಂದು ಮೂವರು ಕುಡ್ದು ಕೈದಾಗ ಮತ್ತು ವಾಟರ್ ವೈನ್ಸ್ ಬಾಟ್ಲ್ ಐತ್ರಿ. ಸೊ ಅವ್ರು ಬಂದು ಹಿಂಗೆ ಸ್ಕ್ರ್ಯಾಚ್ ಮಾಡ್ಕೊಂಡು ಹೋಗ್ಯಾರ. ಸೊ ಯಾರು ಅವ್ರಿಗೆ ಏನು ಅಂದಿಲ್ಲಪ್ಪ, ಕುಡ್ದ್ರೆ ಕ್ಯಾನ್ಕಲ್ಗೆ ಹೋಗೋದು ಸುಮ್ಮ ಅಸಲಿಗೆ ಸುಮ್ ಕುಂತ ಬಂದು. ಎಸಿದು ಲೀಕ್ ಚೆಕ್ ಮಾಡ್ಲತ್ತಾರ ರೀ. AC ಪೈಪ್ನಾಗ ಎಲ್ಲರ ಲೀಕ್ ಅದೇನಂತ. ಲೀಕ್ ಇದ್ದಿತ್ತು ಅಂದ್ರೆ ಅದಕ್ಕೆ ಲೀಕಿಗೆ ಪ್ಯಾಚಪ್ ಮಾಡಿ AC fill ಮಾಡ್ತಾರೆ. ಇನ್ನೊಂದು ಟೈರ್ ಶೇಕ್ ಆಗ್ಲಿದ್ದಿಲ್ಲ, ಅದ್ರ ಸಂಬಂಧ ಅಲ್ಲಿ ತೊಗೊಂಡೇನಿ ರೀ ಅವು. ಇದಿಷ್ಟು ಆಯ್ತಂದ್ರೆ ಓಕೆ. ಕಾರಿಂದ AC ಮಾಡಿಸ್ಕೋಬೇಕಂತ. ಆ್ಯಕ್ಚುಲಿ ಯಾವುದೋ ದೊಡ್ಡ ಮೋಟ್ರದಾಗ ಲೀಕೇಜ್ ಇದೆ ಅಂದ್ರೆ AC ದೊಡ್ಡ ಗಡ್ಡಿದಾಗ ಸಂಬಂಧ ಹಂಗೆ ಇರಲಿ. ಜಾಸ್ತಿ ಕಾಸ್ಟ್ ಹೇಳಿದ್ರು ಅವ್ರು, 3-4 ಸಾವಿರ ರೂಪಾಯಿ ಹೇಳಿದ್ರು. ಸಂಬಂಧ ಇರಲಿ ಅಬ್ಬ, ನೆಕ್ಸ್ಟ್ ಟೈಮ್ ಮತ್ತೆ ಅವ್ರು ಹಾಕ್ಸ್ಕೊ. ಯಾಕಂದ್ರೆ ಅವ್ರ ಟ್ರಸ್ಟ್ ಇಲ್ರಿ ನಂಗೆ ಅಷ್ಟೊಂದು ಅವ್ರ ಮೇಲೆ. ಸೊ ಅದಕ್ಕೆ 200 ರೂಪಾಯಿ ಚಾರ್ಜ್ ತೊಗೊಂಡ್ರಿ, ಸುಮ್ಮನೆ ಚೆಕಿಂಗ್ ಚಾರ್ಜ್ ಕೊಟ್ಟು ಬಂದ್ರಿ. ಅಲ್ಲಿ ಡ್ರೈವ್ ಒಂದ್ಸಲ ಮೆಕ್ಯಾನಿಕ್ ಒಂದ್ಸಲ ತೋರ್ಸೋಣ. ಸ್ವಲ್ಪ ಬಿಸಿಲದಲ್ಲ, ನಮ್ಮ ಸಾತಿ ನಿದ್ದೆ ಹೊಡ್ಲತ್ತ ನಾವು ಚಸ್ಮಾ ಹಚ್ಕೊಂಡ್ರು ಅಲ್ಲಿ ಬಂದು. ಹಾಂ, ಗ್ಯಾಸ್ ಬಂತು ನೋಡ್ರಿ ಅದು. ಸೊ ನಾ ಅಲ್ಲಿ ಒಂದು ಫಸ್ಟ್ ಟೈಮ್ ಹೋಗಿದ್ದಲ್ರಿ ಗ್ಯಾರೇಜ್. ಅಲ್ಲಿ ಹೋದಾಗ ಅವ್ರು ಮಾಡ್ತೀನಿ ಅಂತ ಹೇಳಿದ್ರು. ಅವ್ರ ಬಲ್ಲಿ ಜಸ್ಟ್ ಎಲ್ಲ ಮೆಟೀರಿಯಲ್ ತೊಗೊಂಡು ಬಾ ಅಂತಂದ್ರು, ತಂದು ಹೋಗಿದ್ದವ್ರು ಬಲ್ರಿ. ಸ್ವಲ್ಪ ಕೆಲಸ ಏನಂಗೆ ಮಾಡೋಕ್ಕಾಗಲ್ಲ ಇವಾಗ, ನಾಳೆಗೆ ಬಂದರು. ಸೊ ನಾಳೆಗೆ ಬರೋ ಗಂಟೆ ಟೈಮ್ ಇಲ್ರಿ, ಅದಕ್ಕೆ ಬೇರೆ ಗ್ಯಾರೇಜ್ ಬಂದೇನಿ ರೀ. ಸೊ ಅದಕ್ಕೆ ನಮ್ಮ ಸಾತ್ವಿಕ ಒಂದು ಟಾಟಾ ಗ್ಲೂಕೋಸ್ ಹೋಗ್ಲತ್ತೀರಿ. ಸಾತ್ವಿಕನ ಕೊಂಡಿ ಒಣ ಹೋಗ್ಬಿಟ್ಟದ್ರಿ ಇದು. 9, 10ಕ್ಕೆ ಬಂದೇವಲ್ಲ, 10ಕ್ಕೆ ಬಂದೇವಲ್ಲ, 10ಕ್ಕೆ ಬಂದಿದ್ದೀವಿ. ಯಾರೇ ಕರ್ಕೊಂಡು ಹೋಗ್ತೀನಿ, ಇವಾಗ 8 ಆಗ್ಲತ್ತಿನ. ಆ ಮಾಡು, ಆ ಮಾಡು, ಆ ಮಾಡಿಗೆ ಏನಾಗಲ್ಲ.